ರಾಜ್ಯ ಸರ್ಕಾರಿ ನೌಕರರ ಸಂಘದ ಜಿಲ್ಲಾ ಶಾಖೆಗೆ ಪಶುಸಂಗೋಪನಾ ಇಲಾಖೆಯಿಂದ ಇವತ್ತು ನಡೆದಂಥ ಚುನಾವಣೆಯಲ್ಲಿ ನನ್ನನ್ನು ಅಧಿಕಾರಿಗಳು, ಇಡೀ ಇಲಾಖೆಯ ಎಲ್ಲ ಅಧಿಕಾರಿ ವೃಂದದವರು, ಸಿಬ್ಬಂದಿ ವರ್ಗದವರು, ಎಲ್ಲ ವರ್ಗದವರು, ಗ್ರೂಪ್ ಎ ಇಂದ ಡಿ ವರೆಗೆ ಎಲ್ಲ ವರ್ಗದವರು ನನ್ನನ್ನು ಇವತ್ತು ಚುನಾವಣೆಯಲ್ಲಿ ನನ್ನ ಅಭೂತಪೂರ್ವವಾಗಿ ನನ್ನ ಜಯಶೀಲರಾಗಿ ಮಾಡಿದ್ದಾರೆ. ಅವರೆಲ್ಲರಿಗೂ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೀನಿ. ಮುಂದಿನ ದಿನಗಳಲ್ಲಿ ಇಲಾಖೆಯ ಎಲ್ಲ ಆಗುಹೋಗುಗಳು, ಇಲಾಖೆಯ ಏಳಿಗೆಗೆ ನಾನು ಅವಿರತವಾದ ಶ್ರಮವನ್ನು ಪಡ್ತಾ ಇದ್ದೀನಿ. ಮತ್ತು ಎಲ್ಲ ನೌಕರರ ಹಿತ ಕಾಪಾಡೋದ್ರಲ್ಲಿ ನಾನು ಕಟಿಬದ್ಧವಾಗಿ ಮುಂದಿನ ದಿನಗಳಲ್ಲಿ ಒಂದೇ ಅಜೆಂಡಾ, ನೌಕರರ ಹಿತ ಕಾಪಾಡೋದು ಅಷ್ಟೇ. ಆ ನೌಕರರ ಹಿತ ಕಾಪಾಡೋದ್ರಲ್ಲಿ ನಾನು ಯಾವುದೇ ಮುಲಾಜು ತೋರಿಸಲ್ಲ. ಎಲ್ಲರೂ ನಮ್ಮ ಇಲಾಖೆ ವಿಚಾರ ಬಂದರೆ ನಾನು ಮುಂಚೂಣಿಯಲ್ಲಿ ನಿಂತ್ಕೊಂಡು ನಾನು ಇಲಾಖೆ ಕೆಲಸವನ್ನು ಮಾಡ್ತೀನಿ. ಈಗ ನನ್ನನ್ನು ಅಭೂತಪೂರ್ವವಾಗಿ ಜಯಶೀಲರಾಗಿ ಮಾಡಿದಂಥ ಎಲ್ಲ ನೌಕರರಿಗೆ ನಾನು ಈ ಮೂಲಕ ಅಭಿನಂದನೆ ಸಲ್ಲಿಸ್ತಾ ಇದ್ದೀನಿ.
ಬನ್ನಿ, ಹತ್ರ ಬನ್ನಿ.
ಸಂಘದ ಜಿಲ್ಲಾ ಶಾಖೆಗೆ ಮೂರನೇ ಬಾರಿಗೆ ಸತತವಾಗಿ ಆಯ್ಕೆಯಾಗಿದ್ದಂತಹ ಸಂದರ್ಭದಲ್ಲಿ ನಮ್ಮ ನೆಚ್ಚಿನ ನಾಯಕರಾದಂತಹ, ದಕ್ಷಿಣ ಪದವಿ ಶಿಕ್ಷಕರ ಕ್ಷೇತ್ರದ ಐತಿಹಾಸಿಕ ಗೆಲುವನ್ನು ಸಾಧಿಸಿದಂತಹ ನಮ್ಮ ನಾಯಕರಾದಂತಹ ವಿವೇಕಾನಂದ ಸರ್ ಅವರು ಇವತ್ತು ನನ್ನನ್ನು ಅಭಿನಂದಿಸ್ತಿದ್ದಾರೆ. ಅವರಿಗೆ ನಮ್ಮ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಪರವಾಗಿ ತುಂಬು ಹೃದಯದ ಅಭಿನಂದನೆಗಳನ್ನು ಸಲ್ಲಿಸಿ, ಮುಂದಿನ ದಿನಮಾನಗಳಲ್ಲಿ ನಮ್ಮ ಸರ್ಕಾರಿ ನೌಕರರ, ಉಪನ್ಯಾಸಕರ ಎಲ್ಲರ ಬೇಕು ಬೇಡಿಕೆಗಳಿಗೆ ನಮ್ಮ ನಾಯಕರಾದಂತಹ ವಿವೇಕಾನಂದ ಸರ್ ಅವರು ನಮ್ಮ ಜೊತೆ ಇರ್ತಾರೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಹೇಳಿ ನನ್ನೆರಡು ಮಾತುಗಳನ್ನು ಮುಗಿಸ್ತೀನಿ. Thank you.
ನೀವಿನ್ನೂ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದ್ರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಆದ ನಂತರ ಪಕ್ಕದಲ್ಲೇ ಕಾಣುವ ಬೆಲ್ ಐಕಾನ್ ಪ್ರೆಸ್ ಮಾಡಿ.